ನಮಸ್ಕಾರ ಸ್ನೇಹಿತರೆ, ರಾಜಕಾರಣದಲ್ಲಿ ಯಾರೂ ಪರಮ ಮಿತ್ರರಲ್ಲ, ಪರಮ ಶತ್ರುಗಳು ಅಲ್ಲ. ಅಧಿಕಾರದ ವಿಚಾರಕ್ಕೆ ಬಂದಾಗ ಮಿತ್ರರು ಶತ್ರುಗಳಾಗಿ ಬಿಡ್ತಾರೆ, ಶತ್ರುಗಳು ಸಹ ಒಬ್ಬರನ್ನೊಬ್ಬರು ತಬ್ಬಿಕೊಂಡು ಮಿತ್ರರಾಗಿ ಬಿಡ್ತಾರೆ. ಅಧಿಕಾರ ಅನ್ನೋದು ಅಂತಹ ಒಂದು ಮಾಯಾಜಾಲ. ಈಗ ಕರ್ನಾಟಕ ರಾಜ್ಯ ರಾಜಕಾರಣದಲ್ಲೂ ಸಹ ನಡೀತಾ ಇರೋದು ಅಂತಹ ಘಟನಾವಳಿಗಳೇ. ಈ ಕಡೆ ಸಿದ್ದರಾಮಯ್ಯನವರು ಮೂಡ ಮತ್ತು ವಾಲ್ಮೀಕಿ ನಿಗಮದಂತಹ ಹಗರಣದಲ್ಲಿ ಸಿಲುಕಿಕೊಂಡು ಕುರ್ಚಿ ಕಳೆದುಕೊಳ್ಳುವ ಭೀತಿನಲ್ಲಿದ್ರೆ, ಆ ಕಡೆ ನಾನು ಒಂದು ಕೈ ನೋಡೇ ಬಿಡುವ ಅಂತೇಳಿ ಪರಸ್ಪರ ಅವಕಾಶಕ್ಕಾಗಿ ಕಾದು ಹೊಂಚು ಹಾಕಿ ಕುಳಿತಿದ್ದಾರೆ ಕಾಂಗ್ರೆಸ್ ನಾಯಕರು. ಈಗ ಸಿದ್ದರಾಮಯ್ಯನವರಿಗೆ ಅವರದ್ದೇ ಸಚಿವ ಸಂಪುಟದ ಪ್ರಭಾವಶಾಲಿ ಮಂತ್ರಿಗಳಿಂದ ದೊಡ್ಡ ಶಾಕ್. ಸಿದ್ದರಾಮಯ್ಯನವರಿಗೆ ಯಾರನ್ನು ನಂಬಬೇಕೋ ಯಾರನ್ನು ಬಿಡಬೇಕೋ ಒಂದು ಗೊತ್ತಾಗ್ತಾ ಇಲ್ಲ. ಅದು ಸಮಯ ಸಂದರ್ಭ ನೋಡಿ, ಎಫ್ಐಆರ್ ದಾಖಲಾಗಿದೆ ಸಿದ್ದರಾಮಯ್ಯನವರ ವಿರುದ್ಧ. ಸಿಬಿಐ ಮತ್ತು ಇಡಿ ಯಾವುದೇ ಕ್ಷಣದಲ್ಲಿ ಎಂಟ್ರಿ ಸಹ ಆದ್ರೂ ಆಗಬಹುದು. ಇಂಥ ಸಮಯದಲ್ಲಿ ಸಂಪುಟದ ಸಚಿವರು, ಸಹೋದ್ಯೋಗಿ ಸಚಿವರಿಂದನೇ ಆಘಾತ. ಈ ಇಬ್ರು ಪ್ರಭಾವಿ ಸಚಿವರುಗಳು ಈಗ ಗುಪ್ತವಾಗಿ ಮೀಟ್ ಮಾಡಿದ್ದಾರೆ ಮತ್ತು ಮಾತುಕತೆ ಸಹ ನಡೆಸಿದ್ದಾರೆ. ಏನಿ ವಿಚಾರ ಎಲ್ಲದರ ಬಗ್ಗೆ ಮಾಹಿತಿ ಕೊಡ್ತೀನಿ. ದಯಮಾಡಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸಿ. ಸ್ನೇಹಿತರೆ, ಎತ್ತಿನ ಹೊಳೆ ಪ್ರಾಜೆಕ್ಟ್ ನೆಪದಲ್ಲಿ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಮತ್ತು ಡಿ ಕೆ ಶಿವಕುಮಾರ್ ಅವರು ಭೇಟಿ ಮಾಡಿ ಮಾತುಕತೆ ನಡೆಸಿರುವುದು ಈಗ ಕುತೂಹಲಕ್ಕೆ ಕಾರಣ ಆಗ್ತಾ ಇದೆ. ನಿಮಗೆ ನೆನಪಿರಲಿ, ಈ ಇಬ್ಬರು ಸಿಎಂ ಸ್ಥಾನದ ಆಕಾಂಕ್ಷಿಗಳಾಗಿದ್ದಾರೆ. ಅದರಲ್ಲೂ ಡಿ ಕೆ ಶಿವಕುಮಾರ್ ಅವರಂತೂ ನಾನೇ ಮುಖ್ಯಮಂತ್ರಿ, ಮುಂದಿನ ಮುಖ್ಯಮಂತ್ರಿ ಅಂತೇಳಿ ಎಲ್ಲಿಲ್ಲದ ವಿಶ್ವಾಸದಲ್ಲಿದ್ದಾರೆ. ಆದ್ರೆ ದಲಿತ ಸಮುದಾಯಕ್ಕೆ ಸೇರಿರತಕ್ಕಂತ ನಾನು ಮುಖ್ಯಮಂತ್ರಿ ಆಗಬೇಕು ಅಂತ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಸಹ ಪ್ರಯತ್ನ ಮುಂದುವರಿಸ್ತಾ ಇದ್ದಾರೆ. ಹೈಕಮಾಂಡ್ ಲೆವೆಲ್ ನಲ್ಲೂ ಸಹ ಲಾಬಿ ಮಾಡ್ತಾ ಇದ್ದಾರೆ. ಆ ಕಡೆ ಸಿಎಂ ಸಿದ್ದರಾಮಯ್ಯನವರಿಗೆ ಮೂಡ ಹಗರಣದ ಉರುಳು ಬಿಗಿಯಾಗ್ತಾ ಇದೆ. ಮತ್ತೊಂದು ಕಡೆ ಕಾಂಗ್ರೆಸ್ ಪಾಳಯದಲ್ಲಿ ರಾಜಕೀಯ ಚಟುವಟಿಕೆಗಳು ದಿನದಿಂದ ದಿನಕ್ಕೆ ಬಿರುಸುಗೊಳ್ತಾ ಇದ್ದಾವೆ. ಸಿಎಂ ಸ್ಥಾನದ ಆಕಾಂಕ್ಷಿಗಳೇ ಪದೇ ಪದೇ ಮೀಟ್ ಮಾಡಿ ಗುಪ್ತವಾಗಿ ಸಮಾಲೋಚನೆ ನಡೆಸ್ತಾ ಇರೋದು ಕುತೂಹಲ ಮೂಡಿಸ್ತಾ ಇದೆ. ಈ ಎಲ್ಲ ಮೀಟಿಂಗ್ಗಳ ನಡುವೆನೆ ಈಗ ಮತ್ತೊಂದು ಮೀಟಿಂಗ್ ನಡೆದಿದೆ, ಡಿಸಿಎಂ ಡಿ ಕೆ ಶಿವಕುಮಾರ್ ಮತ್ತು ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರ ನಡುವೆ. ನಿಮಗೆ ನೆನಪಿರಲಿ, ರಾಜ್ಯ ರಾಜಕಾರಣದಲ್ಲಿ ಸಿಎಂ ಸಿದ್ದರಾಮಯ್ಯನವರೇನಾದರೂ ಮುಖ್ಯಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ನೀಡಿದ ಸಂದರ್ಭದಲ್ಲಿ ಹೊಸ ಸಿಎಂ ಯಾರಾಗಬೇಕು ಅನ್ನುವ ಚರ್ಚೆ ಈಗ ಜೋರಾಗಿದೆ. ಇಂತಹ ಸಂದರ್ಭದಲ್ಲಿ ಎತ್ತಿನ ಹೊಳೆ ಪ್ರಾಜೆಕ್ಟ್ ನೆಪ ಮಾಡಿಕೊಂಡು ಈ ಇಬ್ಬರು ಸಿಎಂ ಆಕಾಂಕ್ಷಿಗಳು ಭೇಟಿಯಾಗಿದ್ಯಾಕೆ? ಪ್ರಾಜೆಕ್ಟ್ ವಿಚಾರನ ಫೋನ್ ನಲ್ಲೇ ಮಾತಾಡ್ಬೋದಾಗಿತ್ತಲ್ಲ, ಮುಖಾಮುಖಿ ಮಾತಾಡಿ, ಅದು ಇಬ್ಬರೇ ಮಾತಾಡಿ ಬಗೆಹರಿಸಿಕೊಳ್ಳುವಂತ ಸಮಸ್ಯೆ ಏನಿತ್ತು ಅದರಲ್ಲಿ? ಸಿಎಂ ಹುದ್ದೆಗೆ ನಾನು ಆಕಾಂಕ್ಷಿ ಅಲ್ಲ, ನಾನು ಆಕಾಂಕ್ಷಿ ಅಲ್ಲ ಅಂತ ಹೇಳ್ತಾನೆ ಟವಲ್ ಹಾಸ್ತಾ ಇರೋರ ಸಂಖ್ಯೆ ದಿನದಿಂದ ದಿನಕ್ಕೆ ಕೈ ಪಾಳಯದಲ್ಲಿ ಜಾಸ್ತಿ ಆಗ್ತಾ ಇದೆ. ಈಗಿನ ಪರಿಸ್ಥಿತಿನಲ್ಲಿ ಸಿಎಂ ಹುದ್ದೆಗೆ ಪ್ರಬಲ ಆಕಾಂಕ್ಷಿಗಳು ಡಿಸಿಎಂ ಡಿ ಕೆ ಶಿವಕುಮಾರ್, ಗೃಹ ಸಚಿವ ಪರಮೇಶ್ವರ್ ಮತ್ತು ಸತೀಶ್ ಜಾರಕಿಹೊಳಿ ಅವರ ಹೆಸರು ಜೋರಾಗಿ ಕೇಳಿ ಬರ್ತಾ ಇದೆ. ಮುಖ್ಯಮಂತ್ರಿ ಯಾರಾಗಬೇಕು ಮುಂದಿನ ಅಂದ್ರೆ ಸಿದ್ದರಾಮಯ್ಯನವರು ಇಳಿದಾದ ಮೇಲೆ. ನಿಮಗೆ ನೆನಪಿರ್ಬೋದು, ಕೆಲವು ದಿನದ ಹಿಂದಷ್ಟೇ ಡಿಸಿಎಂ ಡಿ ಕೆ ಶಿವಕುಮಾರ್ ಅವರು ಮತ್ತು ಸತೀಶ್ ಜಾರಕಿಹೊಳಿ ಅವರು ಸಹ ಭೇಟಿ ಮಾಡಿ ಮಾತುಕತೆಯನ್ನ ನಡೆಸಿದ್ರು. ಅದಾದ ಕೆಲವೇ ದಿನಗಳ ಗ್ಯಾಪ್ನಲ್ಲೇ ಈಗ ಡಿ ಕೆ ಶಿವಕುಮಾರ್ ಅವರು ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರನ್ನು ಭೇಟಿ ಮಾಡಿ ಮಾತುಕತೆ ನಡೆಸಿರೋದು ತೀವ್ರ ಕುತೂಹಲ ಸಹಜವಾಗಿ ಕೆರಳಿಸಿದೆ. ಇಲ್ಲಿ ಮಾತುಕತೆಗೆ ಅವರು ಹೇಳಿರ್ತಕ್ಕಂಥ ಕಾರಣ ಎತ್ತಿನ ಹೊಳೆಯ ಪ್ರಾಜೆಕ್ಟು, ಇದು ನೆಪ ಮಾತ್ರ. ಅಲ್ಲಿ ನಡೆದಿರೋದು ಮುಖ್ಯಮಂತ್ರಿ ಹುದ್ದೆಗೆ ಸಂಬಂಧಪಟ್ಟಂತಹ ಬಿಸಿ ಬಿಸಿ ಚರ್ಚೆ. ಸ್ನೇಹಿತರೆ, ಈ ಭೇಟಿಗಳು ಸುಮ್ ಸುಮ್ನೆ ನಡೆಯೋದಿಲ್ಲ. ಡಿ ಕೆ ಶಿವಕುಮಾರ್ ಅವರಿಗೆ ಮತ್ತು ಡಾಕ್ಟರ್ ಜಿ ಪರಮೇಶ್ವರ್ ಅವರಿಗೆ ಎಲ್ಲೋ ಒಂದು ಕಡೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಹುದ್ದೆಯಿಂದ ಇಳಿಯಬಹುದಾದ ದಿನಗಳು ಬಹಳ ದೂರ ಇಲ್ಲ ಅನ್ನುವ ವಾಸನೆ ಬಡಿದಿದೆಯಾ? ಇವತ್ತಿಂದ ಸಿದ್ದರಾಮಯ್ಯನವರ ವಿರುದ್ಧ ಮೂಡ ಕೇಸ್ಗೆ ಸಂಬಂಧಪಟ್ಟಂತೆ ಲೋಕಾಯುಕ್ತ ತನಿಖೆ ಆರಂಭ ಆಗಿದೆ. ಮತ್ತೊಂದ್ ಕಡೆ ಸ್ನೇಹಮಯಿ ಕೃಷ್ಣ ಅವರು ಇಡಿ ಸಹ ಈ ವಿಷಯದಲ್ಲಿ ಎಂಟ್ರಿ ಆಗಬೇಕು ಅಂತೇಳಿ ಹದಿನೇಳು ಪುಟಗಳ ಇಮೇಲ್ ಮತ್ತು ಪತ್ರ ಬರೆದಿದ್ದಾರೆ ಇಡಿ ನಿರ್ದೇಶಕರಿಗೆ. ಇಡಿ ಎಂಟ್ರಿ ಆದ್ರೂ ಯಾವುದೇ ಆಶ್ಚರ್ಯ ಇಲ್ಲ. ಈ ಎಲ್ಲದರ ಸುಳಿವು ಸಿಕ್ಕಂತಹ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಮತ್ತು ಡಿ ಕೆ ಶಿವಕುಮಾರ್ ಅವರು ಮೀಟ್ ಮಾಡಿ ರಾಜಕೀಯ ಬೆಳವಣಿಗೆಗಳ ಬಗ್ಗೆ ಮಾತುಕತೆ ನಡೆಸಿರೋದು ತೀವ್ರ ಕುತೂಹಲ ಸಹಜವಾಗಿ ಕೆರಳಿಸಿರುತ್ತೆ. ಮೂಡ ಹಗರಣದ ಕೇಸು ಸಿಬಿಐಗೆ ಹೋಗ್ಬೇಕು ಅಂತೇಳಿ ಸ್ನೇಹಮಯಿ ಕೃಷ್ಣ ಅವರು ಸುಪ್ರೀಂ ಕೋರ್ಟ್ ನಲ್ಲೂ ಸಹ ಅರ್ಜಿ ಹಾಕಿಕೊಂಡಿದ್ದಾರೆ. ಅದು ಸಹ ವಿಚಾರಣೆಗೆ ಬರುತ್ತೆ. ಅಲ್ಲೂ ಸಹ ಸಿಬಿಐ ಕುಣಿಕೆ ಎದುರಾಗ್ತಾ ಇದೆ ಸಿದ್ದರಾಮಯ್ಯನವರಿಗೆ. ಇನ್ನ Union Bank of India Valmiki ನಿಗಮದ ಭ್ರಷ್ಟಾಚಾರಕ್ಕೆ ಸಂಬಂಧಪಟ್ಟಂತೆ ಸಿಐಡಿಗಿಂತ ಸಿಬಿಐ ನಿಂದ ತನಿಖೆ ಆಗ್ಬೇಕು, ಇದರಲ್ಲಿ ಮನಿ ಲ್ಯಾಂಡ್ರಿಂಗ್ ಇದೆ ಅಂತ ಹೈಕೋರ್ಟ್ಗೆ ಮೇಲ್ಮನವಿ ಸಲ್ಲಿಸಿತ್ತು. ಅದರ ವಿಚಾರಣೆ ನಡೆದು ಈಗ ತೀರ್ಪು ಬರೋದಿದೆ. ಅಲ್ಲೂ ಸಿಬಿಐ ಎಂಟ್ರಿ ಆಯ್ತು ಅಂದ್ರೆ ಸಿದ್ದರಾಮಯ್ಯನವರನ್ನು ದೇವರೇ ಕಾಪಾಡಬೇಕು ಅನ್ನುವಂತ ಪರಿಸ್ಥಿತಿ ಇದೆ. ಈಗ ನೀವೇ ನೋಡಿ, ಹೈಕೋರ್ಟ್ ನಲ್ಲಿ ಸಿದ್ದರಾಮಯ್ಯನವರ ವಿರುದ್ಧ ತೀರ್ಪು ಬಂದಿದೆ, ಪ್ರಾಸಿಕ್ಯೂಷನ್ ಎತ್ತಿ ಹಿಡಿದಿದೆ. ಈ ಕಡೆ ಸಿದ್ದರಾಮಯ್ಯನವರು ಮುಂದಿನ ಹೆಜ್ಜೆ ಏನ್ ಇಡಬೇಕು? ಒಂದು ಸುಪ್ರೀಂ ಕೋರ್ಟಿಗೆ ಹೋಗ್ಬೇಕು. ಆದ್ರೆ ಅದನ್ನ ಮಾಡ್ತಾ ಇಲ್ಲ ಸಿದ್ದರಾಮಯ್ಯನವರು. ಅದಕ್ಕೆ ಕಾರಣ ಸಹ ಇದೆ. ಸುಪ್ರೀಂ ಕೋರ್ಟ್ಗೆ ಹೋದ್ರೆ ಸಹಜವಾಗಿ ಹೈಕೋರ್ಟ್ ನ ತೀರ್ಪನ್ನೇ ಎತ್ತಿ ಹಿಡಿಯುವ ಸಾಧ್ಯತೆಗಳು ಜಾಸ್ತಿ ಇದೆ. ಇಲ್ಲಿ ಈಗಾಗಲೇ ಹಿನ್ನಡೆಯಾಗಿದೆ. ಪ್ರತಿಪಕ್ಷಗಳು ಮುರಿದುಕೊಂಡು ಬೀಳ್ತಾ ಇದೆ ಸಿದ್ದರಾಮಯ್ಯನವರ ವಿರುದ್ಧ, ರಾಜೀನಾಮೆ ಕೊಡಿ, ರಾಜೀನಾಮೆ ಕೊಡಿ ಅಂತ. ಮತ್ತೆ ಸುಪ್ರೀಂ ಕೋರ್ಟ್ಗೆ ಹೋಗಿ ಅಲ್ಲೂ ಹಿನ್ನಡೆಯಾದ್ರೆ ಆಗ ಈಗೇನ್ ಸಪೋರ್ಟ್ ಮಾಡ್ತಾ ಇದೆ ಹೈಕಮಾಂಡ್ ಉಲ್ಟಾ ಹೊಡೆಯಬಹುದು. ಪ್ರತಿಪಕ್ಷಗಳು ತಮ್ಮ ಡಿಮ್ಯಾಂಡ್ ನ ಇನ್ನೂ ಗಟ್ಟಿ ಮಾಡಿ ಇವತ್ತೇ ರಾಜೀನಾಮೆ ಕೊಡಿ ಅಂತ ಆಟ ಹಿಡಿಯುವ ಸಂಭವನೀಯತೆಯೂ ಜಾಸ್ತಿ ಇದೆ. ಇದು ಒಂದು ಕಾರಣ ಸಿದ್ದರಾಮಯ್ಯನವರು ಸುಪ್ರೀಂ ಕೋರ್ಟ್ಗೆ ಇದುವರೆಗೂ ಹೋಗಿಲ್ಲ. ಒಂದು ವೇಳೆ ಹೋಗಿದ್ದೆ ಆದ್ರೆ ತಾವೇ ಇಡಿಗೆ ಸಿಬಿಐಗೆ ಆಹ್ವಾನ ಕೊಟ್ಟಂತಾಗತ್ತೆ. ಈಗಾಗಲೇ ತೂಗುಗತ್ತಿ ತೂಗ್ತಾ ಇದೆ ಇಡಿ ಮತ್ತು ಸಿಬಿಐದು. ಸ್ನೇಹಮಯಿ ಕೃಷ್ಣ ಅವರ ಮನವಿ ಮತ್ತು ಯೂನಿಯನ್ ಬ್ಯಾಂಕ್ ನ ಮನವಿಯ ಹಿನ್ನೆಲೆಯಲ್ಲಿ ಸಿಬಿಐ ಮತ್ತು ಇಡಿ ಎಂಟ್ರಿ ಆಗುವ ಸಾಧ್ಯತೆಗಳು ಸಹ ಜಾಸ್ತಿ ಇದೆ. ಲೋಕಾಯುಕ್ತ ತನಿಖೆ ಮುಂದುವರೆದಿದ್ದೆ ಆದ್ರೆ ಸಿದ್ದರಾಮಯ್ಯನವರಿಗೆ ಅನುಕೂಲತೆಗಳು ಆಗುವ ಸಂಭವನೀಯತೆ ಜಾಸ್ತಿ ಇದೆ. ಹಾಗಾಗಿ ಇದರಲ್ಲೇ ಮುಂದುವರಿಯುವ ಸಾಧ್ಯತೆ ಹೆಚ್ಚಳವಾಗಿದೆ. ಮೇಲ್ಮನವಿ ಸಲ್ಲಿಸೋದು ಡೌಟು. ಈ ಬೆಳವಣಿಗೆಗಳ ಹಿನ್ನೆಲೆಯಲ್ಲಿ ಡಿ ಕೆ ಮತ್ತು ಪರಮೇಶ್ವರ್ ಅವರ ಭೇಟಿಗೆ ಮಹತ್ವ ಬರುತ್ತೆ. ಪರಮೇಶ್ವರ್ ಅವರಂತೂ ನನಗೆ ಹೈಕಮಾಂಡ್ ಪ್ರಮೋಷನ್ ಕೊಟ್ರೆ ಒಳ್ಳೇದೇ, ಅದನ್ನ ನಾನು ಸಂತೋಷದಿಂದ ಸ್ವೀಕರಿಸ್ತೇನೆ ಅಂತೇಳಿ ಸಿಎಂ ಹುದ್ದೆಯ ಆಕಾಂಕ್ಷಿ ಬಯಕೆಯನ್ನ ಬಹಿರಂಗವಾಗಿ ವ್ಯಕ್ತಪಡಿಸಿದ್ರು. ಈ ಕಡೆ ಡಿ ಕೆ ಶಿವಕುಮಾರ್ ಅವರು ಸಹ ಕನಕಪುರದಲ್ಲಿ ಮಾತಾಡ್ತಾ, ನಾನೀಗಾಗ್ಲೇ ಉಪಮುಖ್ಯಮಂತ್ರಿಯಾಗಿ ರಾಜ್ಯದ ಸೇವೆ ಮಾಡ್ತೆ ನಾನೀಗಾಗ್ಲೇ ಉಪಮುಖ್ಯಮಂತ್ರಿಯಾಗಿ ರಾಜ್ಯದ ಸೇವೆ ಮಾಡ್ತಾ ಇದ್ದೇನೆ, ಇನ್ನೂ ಹೆಚ್ಚಿನ ಸೇವೆ ಮಾಡೋದಿಕ್ಕೆ ಉನ್ನತ ಸ್ಥಾನಕ್ಕೆ ಹೋಗ್ಬೇಕಾ, ಅದಕ್ಕೂ ರೆಡಿ ಇದ್ದೇನೆ ಅನ್ನುವ ಮೂಲಕ ಹೈಕಮಾಂಡ್ ಮಾಡಿರ್ತಕ್ಕಂತಹ ಫಿಫ್ಟಿ ಫಿಫ್ಟಿ ಒಪ್ಪಂದದ ಪ್ರಕಾರ ಎರಡೂವರೆ ವರ್ಷದ ನಂತರ ನಾನೇ ಮುಖ್ಯಮಂತ್ರಿ ಅನ್ನುವ ಬಯಕೆಯನ್ನ ಬಹಿರಂಗವಾಗಿ ಕನಕಪುರದಲ್ಲಿ ಡಿ ಕೆ ಶಿವಕುಮಾರ್ ಅವರು ವ್ಯಕ್ತಪಡಿಸಿದ್ರು. ಆ ಕಡೆ ಪರಮೇಶ್ವರ್ ಅವರು ಸಹ ಸಿಬಿಐ ತನಿಖೆ ವಿಚಾರ, ಅಂದ್ರೆ ಸಂಪುಟದವರೇನು ಸಿಬಿಐ ಎಂಟ್ರಿಗೆ ಬ್ಲಾಕ್ ಮಾಡಿದ್ರು, ಆ ವಿಚಾರಕ್ಕೆ ರೆಸ್ಪಾಂಡ್ ಮಾಡ್ತಾ ಸಂಪುಟ ತೆಗೆದುಕೊಂಡಿರ್ತಕ್ಕಂಥ ನಿರ್ಧಾರ ಸರಿಯಾಗಿದೆ, ಆದರೆ ಟೈಮಿಂಗ್ ಸರಿ ಇಲ್ಲ ಅನ್ನುವ ಮೂಲಕ ಸಿದ್ದರಾಮಯ್ಯನವರಿಗೆ ಇಂಡೈರೆಕ್ಟ್ ಆಗಿ ಟಾಂಗ್ ಕೊಟ್ಟಿದ್ರು. ಕೋಳಿವಾಡ ಅವರ ಎಕ್ಸಾಂಪಲ್ ತಗೊಳ್ಳಿ, ನೈತಿಕತೆಯ ಹೊಣೆ ಹೊತ್ತು ಸಿಎಂ ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡ್ಲೇಬೇಕು, ಪಕ್ಷಕ್ಕೆ ಡ್ಯಾಮೇಜ್ ಆಗುತ್ತೆ ಇದರಿಂದ ಅಂತ ಬಹಿರಂಗವಾಗಿ ವಾಗ್ದಾಳಿ ಮಾಡಿದ್ರು ಕೋಳಿವಾಡ್ರು. ಕೋಳಿವಾಡ್ರದು ಒಂದು ವಿಚಾರ ಏನಪ್ಪಾ ಅಂದ್ರೆ, ಅವರಿಗೂ ಮತ್ತು ಸಿದ್ದರಾಮಯ್ಯನವರಿಗೂ ಆಗಿ ಬರಲ್ಲ, ಎಣ್ಣೆ ಸೀಗೆಕಾಯಿ ಸಂಬಂಧ. ಹೋಗ್ಲಿ, ಅವರದ್ದು ಒತ್ತಟ್ಟಿಗಿಟ್ರೆ ಈ ಕಡೆ ಡಿ ಕೆ ಶಿವಕುಮಾರ್ ಅವರು ಭಿನ್ನ ಸ್ವರ ಆಡ್ತಾ ಇದಾರಲ್ಲ, ಅದ್ರ ಬಗ್ಗೆ ಏನ್ ಹೇಳೋದು? ಪರಮೇಶ್ವರ್ ಅವರು ಸಹ ಭಿನ್ನ ಸ್ವರ ಆಡ್ತಾ ಇದ್ದಾರೆ. ಅಷ್ಟೇ ಏಕೆ, ಮೊನ್ನೆ ಖರ್ಗೆ ಅವರು ಸಹ ನೀವು ಒಬ್ಬ ವ್ಯಕ್ತಿಗೆ ಡ್ಯಾಮೇಜ್ ಮಾಡೋದಕ್ಕೆ ಹೊರಟಿದ್ದೀರಾ, ಅದು ಪಕ್ಷಕ್ಕೆ ಆಗ್ತಾ ಇದೆ ಡ್ಯಾಮೇಜು ಅಂತ ಇಂಡೈರೆಕ್ಟ್ ಆಗಿ ಸಿದ್ದರಾಮಯ್ಯನವರಿಗೆ ನಿಮ್ಮಿಂದ ಪಕ್ಷಕ್ಕೆ ಡ್ಯಾಮೇಜ್ ಆಗ್ತಾ ಇದೆ ಅನ್ನುವ ಅರ್ಥದ ಸ್ಟೇಟ್ಮೆಂಟ್ ಕೊಟ್ಟಿದ್ರು. ಇದು ಏನನ್ನ ಸೂಚಿಸುತ್ತೆ? ಸಹಜವಾಗಿ ಭಿನ್ನಮತ, ಅಸಮಾಧಾನ, ಬಂಡಾಯದ ಮುನ್ಸೂಚನೆ. ಸ್ನೇಹಿತರೆ, ಈ ಎಲ್ಲ ವಿಚಾರಗಳ ಬಗ್ಗೆ ನಿಮಗೇನ್ ಅನ್ಸುತ್ತೆ? ಕರ್ನಾಟಕ ಕಾಂಗ್ರೆಸ್ನಲ್ಲಿ ಎಲ್ಲವೂ ಸರಿಯಾಗಿದೆಯಾ? ಅನಿಸಿಕೆ ಅಭಿಪ್ರಾಯಗಳನ್ನು ತಪ್ಪದೆ ಕಮೆಂಟ್ ಮಾಡಿ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ನಮಸ್ಕಾರ.